ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಸ್ನೇಹಿತರೆ? Welcome to my YouTube channel. ಇವತ್ತು ನಾನು ಲಾಂಗ್ ಅಂಬ್ರೆಲಾ ಗೌನನ್ನು ಹೊಲಿದಿದ್ದೀನಿ, ಪರಿಚಯದವರಿಗೆ ಹೊಲಿದಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಅವರು ಸ್ಯಾರಿ ತಂದು ಕೊಟ್ಟಿದ್ದರು, ನಾನು ಹೊಲ್ಕೊಂಡಾಗ ಅವರು ಸಹ ಕೇಳಿದ್ರು ನನಗೆ, ನನಗೂ ಕಲಿಸಿ ಸ್ಟಿಚಿಂಗ್ ಅಂತ ಹೇಳಿ. ಇವತ್ತು ಭಾನುವಾರ ಫುಲ್ ಅವ್ರದ್ದೇ ಆಗಿದೆ. ತುಂಬ ಚೆನ್ನಾಗಿ ಬಂತು ಸ್ನೇಹಿತರೆ ಡ್ರೆಸ್ಸು. ಯಾವ ಥರ ಹೊಲ್ದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ನಾನು ಓಲ್ಡ್ ಸ್ಯಾರಿನ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲೇನು ಮಾಡಿದ್ದೀನಿ ಅಂದರೆ ಬೆಲ್ಟನ್ನು ಮಾಡಿದ್ದೀನಿ, ಮತ್ತು ನಾನು ತೋಳಿಗೆ ಆ ಒಂದು ಬ್ಲೌಸ್ ಪೀಸ್ನ ಸೆರಗನ್ನು ತೋಳಿಗೆ ಹಚ್ಚಿದ್ದೀನಿ. ಮೇಲೆ ಡಿಸೈನ್ ಬಂದಿತ್ತು ಸ್ವಲ್ಪ, ಆ ಡಿಸೈನನ್ನು ನಾನು ಮೇಲ್ಭಾಗ ಅಂದರೆ ನಮ್ಮ ಫ್ರಂಟ್ ಬ್ಯಾ ಫ್ರಂಟ್ ಆ್ಯಂಡ್ ಬ್ಯಾಕ್ಗೆ ನಾನು ಹಾಕಿದ್ದೀನಿ. ವೇಲನ್ನು ಸಹ ಮಾಡ್ಕೋಬೋದು ತುಂಬ ಈಸಿಯಾಗಿ ವೇಲನ್ನು. ಮತ್ತು ಈ ಒಂದು ಸ್ಯಾರಿಗೆ ನಾನು ಮೂರು ಮೀಟರನ್ನು ಲೈನಿಂಗನ್ನು ತೊಗೊಂಡಿದ್ದೀನಿ. ಅವ್ರ ಅಮ್ಮನ ಸೀರೆ ಅಂತ ಇದೆ, ನಮ್ಮ ಶಶಮ್ಮ ಅಂತ ನಮಗೆ ಇದ್ದಾರೆ ಯಾವಾಗಲಿಂದನೂ. ಅವರ ಮಗಳಿಗೆ ನಾನು ಇವತ್ತು ಈ ಒಂದು ಡ್ರೆಸ್ಸನ್ನು ಸ್ಟಿಚ್ ಮಾಡಿರೋದು. ಅವ್ರ ಅಮ್ಮನ ಸೀರೆ ಇದು. ಅವರು ನನ್ನ ಒಂದು ಡ್ರೆಸ್ಗಳನ್ನು ನೋಡಿ ಅವರು ಸಹ ಆಸೆಪಟ್ಟು ಕಲಿತರು. ಬೆಳಿಗ್ಗೆಯಿಂದ ಕಲಿತಾ ಇದ್ದಾರೆ ಅವರು ನಮ್ಮ ಮನೆಯಲ್ಲಿ. ನಾನು ಅವರಿಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ, ಎಲ್ಲ ನೋಡ್ಕೊಂಡಿದ್ದಾರೆ. ಅವರು ಸಹ ಮನೆಯಲ್ಲಿ ಅವರು ಹೊಲಿತಾರೆ ಇನ್ಮೇಲಿಂದ. ನನಗೆ ಗೊತ್ತಿರೋದನ್ನ ನಾನು ಹೇಳ್ಕೊಡೋದ್ರಲ್ಲಿ ತಪ್ಪೇನಿದೆ ಫ್ರೆಂಡ್ಸ್. ನಾನು ಯೂಟ್ಯೂಬಲ್ಲೇ ನೋಡ್ಕೊಂಡು ಕಲ್ತಿದ್ದು ನಾನು ಸಹ. ಇಲ್ಲಿ ನಾನು ಕಲಿಸಿರೋದಷ್ಟೇ. ಮತ್ತು ನಾನು ಯಾವುದನ್ನು ಆ ಡ್ರೆಸ್ ಹೊಲಿದಿದ್ದಕ್ಕೆ ನಾನೇನು ಅಮೌಂಟ್ ಇಸ್ಕೊಂಡಿಲ್ಲ. ಯಾಕೆಂದರೆ ನಾನು ಫಸ್ಟು ಪರ್ಫೆಕ್ಟ್ ಆಗಬೇಕು ಅನ್ನೋ ಉದ್ದೇಶ. ಯಾಕೆಂದರೆ ನಾವು ಚೆನ್ನಾಗಿ ಕರೆಕ್ಟಾಗಿ ಹೊಲಿದಾಗ ನಾವು ಮಾತ್ರ ನಾವು ಇನ್ನೊಬ್ಬರಿಗೆ ಏನಾದರೂ ಒಂದು ಕಲಿಸ್ಲಿಕ್ಕೆ ಧೈರ್ಯ ಬರುತ್ತೆ ಸ್ನೇಹಿತರೆ. ನಮಗೆ ಕಲ್ತಿ ನಾವೇ ಕಲ್ತಿಲ್ಲ ಅಂದರೆ ಅವ್ರಿಗೇನು ನಾವು ಕಲಿಸ್ಬೋದಲ್ವ.
ಇದರಲ್ಲಿ ನಾವು ಬೆಲ್ಟನ್ನು ಮಾಡ್ಕೋಬೋದು. ಈ ಥರ ಬಾರ್ಡರಲ್ಲಿ ಬೆಲ್ಟ್ ಬರುತ್ತೆ, ಈ ಥರ ನಾವು ಮಾಡ್ಕೋಬೋದು. ಮತ್ತು ಇಲ್ಲಿ ಈ ಥರ ವೇಲನ್ನು ಸಹ ನಾವು ಮಾಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ನಿಮ್ಮ ಮನೆಯಲ್ಲೂ ಈ ಥರ ಸೀರೆಗಳು ಇಷ್ಟವಾಗದೇ ಇರೋ ಸ್ಯಾರಿ ಇದ್ದರೆ ನೀವು ಸಹ ಈ ಥರ ಬ್ಯೂಟಿಫುಲ್ಲಾಗಿ ಲಾಂಗ್ ಗೌನನ್ನು ಹೊಲ್ಕೋಬೋದು. ಯೂಟ್ಯೂಬಲ್ಲಿ ಸುಮಾರು ವಿಡಿಯೋಸ್ ಸಿಗುತ್ತೆ, ನೀವು ಸಹ ಟ್ರೈ ಮಾಡಿ ಸ್ನೇಹಿತರೆ.
ನೋಡಿ ಫ್ರೆಂಡ್ಸ್, ನಮ್ಮ ಯಶೋದಮ್ಮರು ಮುಳಗಾಯಿ ಪಲ್ಯ ಮಾಡ್ತಾ ಇದ್ದಾರೆ.
ಏಯ್ ನಿನ್ನ ಅಜ್ಜಿ ನೀನು ಯಾರ ನೀನು ಒಳ್ಳೆ ಕಣ ಕಣ.
ಎಷ್ಟು ಚೆನ್ನಾಗಿ ಇವಾಗ ನೋಡ್ರಿ ಇಲ್ಲಿ ನೀವು ಅವ್ರು ಹೇಳ್ಕೊಡ್ತಾರಂತೆ ನೋಡಿರಿ ಫ್ರೆಂಡ್ಸ್ ಹೆಂಗೆ ಮಾಡೋದು ಅಂತ ಹೇಳಿ.
ಹ್ಞೂ ಹೌದೌದು. ಹ್ಞೂ
ನೀವು ಸಹ ಕಲ್ಕೊಳೋರು ಯಾರು ಇದ್ದರೆ ದಯವಿಟ್ಟು ಕಲ್ಕೊಳ್ರಿ. ಯಶೋದಮ್ಮ, ಏನೇನು ಹಾಕ್ಬೇಕ್ರಿ ಪಲ್ಯಕ್ಕೆ?
ಏ ಬೇಡವ, ಇರ್ಲಿ, ಏನಿಲ್ಲ, ನಮಗೆ ಬರಲ್ಲವ ಟೀಚರ್ ಇದು ಮಾಡಬೇಡ.
ಟೀಚರ್ ಹಾಂ ಇಲ್ಲ, ಪಲ್ಯಕ್ಕೆ ಏನೇನು ಹಾಕ್ತೀರಿ ನಿಮ್ಮ ಕಡೆ?
ಹಂಗಲ್ಲೀಗ.
ಹಾಂ ಮಾತಾಡ್ರಿ ಈ ಕಡೆ ಸ್ವಲ್ಪ. ಯಶೋದಮ್ಮರೇ, ಟೀಚರ್ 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 ಪ್ಲೀಸ್ ಮಾತಾಡ್ರಿ.
ಏಯ್ ಹೋಗೆ ಎದ್ದು ಬೀಳ್ತಾ ನೋಡಿ ಈಗ.
ಮಾತಾಡಲ್ಲ ನೀವು?
ಇಲ್ಲ, ಬರಲ್ಲ ನಮಗೆ ಮಾತೆ.
ಹೌದ್ರಾ? ಈಗ ಮಾತಾಡ್ತಾ ಇದ್ದೀರಲ್ರಿ.
ನಮ್ಮ ಯಶು ಅಡುಗೆ ಮಾತ್ರ ಮಾಡಲ್ಲ ಫ್ರೆಂಡ್ಸ್, ಸೈಡೆಲ್ಲ ಈ ಥರ ನನಗೆ ಹೆಲ್ಪ್ ಮಾಡ್ತಾಳೆ, ನಾನೇ ಅಡುಗೆ ಮಾಡ್ತೀನಿ.
ಸ್ನೇಹಿತರೆ, ಇನ್ನೊಂದು ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಈ ಒಂದು ಮಿಷಿನಲ್ಲಿ ಎಷ್ಟು ಬೇಗ ಬಟ್ಟೆ ಸ್ಟಿಚಿಂಗ್ ಮಾಡ್ಬೋದು, ಹೊಲಿಬೋದು ಅಂದರೆ ಅದಕ್ಕೆ ಗಾರ್ಮೆಂಟ್ಸ್ನವರು, ಟೈಲರ್ಸ್ಗಳೆಲ್ಲ ತುಂಬ ಇಟ್ಕೊತಾರೆ ಈ ಮಿಷಿನ್ನು. ತುಂಬ ಚೆನ್ನಾಗಿದೆ. ನನಗಂತೂ ಇವತ್ತು ಹೊಲ್ದಂಗೆ ಅನಿಸಿಲ್ಲ. ಆ ಒಂದು ಎಷ್ಟು ಬೇಗ ಕೆಲಸಗಳಾಗುತ್ತೆ ಅಂದರೆ ಅಷ್ಟು ಬೇಗ ಆಗುತ್ತೆ. ಇದ್ರ ಬಗ್ಗೆ ನಾನು ನಿಮಗೆ ಡಿಟೇಲಾಗಿ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಡರ್ಬಿ ಇಂಡಸ್ಟ್ರಿಯಲ್ ಸಿವಿಂಗ್ ಮಿಷಿನ್ನು. ನಾನು ಶಿವಮೊಗ್ಗದಲ್ಲಿ ತೊಗೊಂಡಿದ್ದೀನಿ, ವಿಡಿಯೋ ಸಹ ಹಾಕಿದ್ದೀನಿ ನಿಮಗೆ. ನಾನು ಇದ್ರ ಬಗ್ಗೆ ಕೆಲವೊಂದು ಮಾಹಿತಿನ ನಿಮಗೆ ಸದ್ಯದರಲ್ಲಿ ಯೂಟ್ಯೂಬಲ್ಲಿ ಹಾಕ್ತೀನಿ ಸ್ನೇಹಿತರೆ. ತುಂಬ ಈಸಿಯಾಗಿ ನೀವು ಆರಾಮಾಗಿ ಹೊಲ್ಕೋಬೋದು. ತುಂಬ ಚೆನ್ನಾಗಿದೆ ಹೈ ಸ್ಪೀಡ್ ಮಿಷಿನು, ಹೊಲ್ದಂಗೆ ಅನಿಸಲ್ಲ ನಿಮಗೆ. ತುಂಬ ಚೆನ್ನಾಗಿ ಒಂದು ಫೀಚರ್ ಅನ್ನು ಕೊಟ್ಟಿದ್ದಾರೆ ಈ ಮಿಷಿನಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ನಿಮಗೆಲ್ಲರಿಗೂ.